ಹಾಯ್ ಎಲ್ಲರಿಗೂ ನಮಸ್ಕಾರ, ಅಶ್ವಿನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆನೇ ಎದ್ದು ಹಾಲನ್ನ ರೆಡಿ ಮಾಡಿಕೊಂಡು ನಾನು ಜಶು ಕುಡಿತಾ ಇದ್ದೀವಿ. ಅದಾದಮೇಲೆ ಕಾರ್ಡ್ಸ್ ಹೇಳ್ಕೊಡ್ತಾ ಇದ್ದೀನಿ.
Eighteen, ten, twelve, eleven, twenty-six, twenty-one, sixteen, five, nineteen, one, twenty-five, twenty-four.
ಬೆಳಗಿನ ಟಿಫನ್ಗೆ ಬೋಂಡ ಮಾಡ್ಕೊಳ್ಳೋಣ ಅಂತೇಳಿ ಉಳಿದಿರೋ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎರಡು ಸ್ಪೂನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಹಸಿಮೆಣ್ಸಿಕಾಯಿ ಹಾಗೆ ಈರುಳ್ಳಿನೂ ಹಾಕ್ಕೊಂಡು ಕಾಲು ಸ್ಪೂನಷ್ಟು ಸೋಡಾ ಹಾಗೆ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದು ಗುಲ್ಟು ಇಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಣ್ಣೆ ಕಾದ್ಮೇಲೆ ಚಿಕ್ಕದಾಗಿ ಒಂದೊಂದನ್ನೇ ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ಹಾಕ್ಕೊಂಡ ನಂತರ ಇದನ್ನು ಸ್ಪೂನಲ್ಲಿ ಒಂದೊಂದನ್ನೇ ಬೇಯಿಸ್ಕೊಳ್ಬೇಕು. ಈ ಥರ ತಿರ್ಸ್ಕೊತಾ ಇದ್ದರೆ ಒಂದೊಂದೇ ಬೇಯಿ ಬೆಂದ್ಕೊಳ್ಳುತ್ತೆ. ಬೆಂದ್ಕೊಂಡ ನಂತರ ನೋಡಿ, ತುಂಬಾ ಸಾಫ್ಟಾಗಿ ತುಂಬಾ ಈಸಿಯಾಗಿ ಮಾಡ್ಕೊಂಡು ಬಿಡ್ಬೋದು. ಇನ್ನು ಆನಿಯನ್ ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ಆನಿಯನ್ ದೋಸೆಗೆ ಕ್ಯಾರೆಟು, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಎರಡು ಕಡೆಯೂ ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ ಮಾಡ್ಕೊಳ್ಳೋದು. ಇನ್ನು ಇವತ್ತು ಅಂಗನವಾಡಿಯಲ್ಲಿ ಕರೆದಿದ್ರು, ಬನ್ನಿ ರೇಷನ್ ಕೊಡ್ತೀನಿ ಅಂತ. ಇನ್ನು ನಾನು ಜಶು ಅವರಪ್ಪಾಜಿ ಹೋಗ್ಬಿಟ್ಟು ಹೋಗಿದ್ವಿ. ಹೋಗಿ ಅಲ್ಲಿ ಮಕ್ಕಳ ಜೊತೆ ಅಂತೂ ಜಶು ಆಟ ಆಡ್ಕೊತಾನೆ ಇದ್ದ. ಒಂದು ಹುಡುಗಿ ಅಂತೂ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಆಡ್ತಾ ಇದ್ಲು. ಹಾಗೆ ರೇಷನ್ ಇಟ್ಸ್ಕೊಂಡು ಹೊರಗಡೆ ನಡ್ಕೊಂಡು ಇನ್ನು ಬಂದ್ವಿ ನಾನು ಮತ್ತು ನಮ್ಮ ಹಸ್ಬೆಂಡು. ಹಾಗೆ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಎಗ್ ಬಿರಿಯಾನಿ ಮಾಡ್ಕೊಂಡಿದ್ದೆ. ಇವತ್ತು ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳಿದರು. ತುಂಬಾ ಟೇಸ್ಟಿಯಾಗಿದೆ ಇವತ್ತು ಎಗ್ ಬಿರಿಯಾನಿ ನೀವು ಮಾಡಿದ್ದು ಅಂತ ಹೇಳಿ ನಮ್ಮ ಹಸ್ಬೆಂಡ್ ತುಂಬಾ ಇಷ್ಟಪಟ್ಟು ತಿಂದರು. ತುಂಬಾ ಚೆನ್ನಾಗಿತ್ತು, ನನಗೂ ತುಂಬ ಚೆನ್ನಾಗಿ ಆಗಿತ್ತು ಅಂತ ಅನಿಸ್ತು. ಇನ್ನು ಅಲ್ಲಿಂದ ತಂದಿರೋ ರೇಷನ್ನೆಲ್ಲ ಎತ್ತಿಟ್ಕೊಳ್ಳೋಣ ಅಂತೇಳಿ ಎಲ್ಲ ತೆಗಿತಾ ಇದ್ದೀನಿ. ಈಗ ಫೈವ್ ಮಂತ್ಸ್ ಆಗಿರೋದ್ರಿಂದ ಮೂರು ಕೆ ಜಿ ಅಕ್ಕಿ, ಎಣ್ಣೆ, ಬೇಳೆ, ಹಾಗೆ ಬೆಲ್ಲ, ಇನ್ನು ಅವಲಕ್ಕಿ, ಎರಡು ಕೆ ಜಿಯಷ್ಟು ರಾಗಿ ಹಿಟ್ಟು, ಬೆಲ್ಲ, ಖರ್ಜೂರ, ಈ ಥರದ್ದೆಲ್ಲ ಕೊಡ್ತಾ ಇದ್ದಾರೆ ನನಗೆ ಅಂಗನವಾಡಿಯಲ್ಲಿ. ಹಾಗೆ ಯಾರೆಲ್ಲ ಇನ್ನೂ ಹೆಸರು ಬರ್ಸಿಲ್ಲ ಅಂಗನವಾಡಿಯಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಲು. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.